ಗೆಳೆಯರೆ, ನಿಮ್ಮೆಲ್ಲರ ಇಚ್ಛೆ ಆಸೆಯಂತೆ ಇವತ್ತು ನಿಮ್ಮನ್ನು ಮೈದಾ ಕಾರ್ಖಾನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೈದಾ ಹೇಗೆ ಮಾಡ್ತಾರೆ ಮತ್ತು ಮೈದಾದ ನಿಜ ಸತ್ಯ ಇವತ್ತು ಬಯಲಾಗುತ್ತೆ. ವಿಡಿಯೋದ ಕೊನೆಯಲ್ಲಿ ಸೂಪರ್ ಆಗಿರುವ ಮೈದಾದ ಒಂದು ಟ್ವಿಸ್ಟ್ ಇದೆ. ಸಂಪೂರ್ಣವಾದ ವಿಡಿಯೋವನ್ನು ನೋಡಿ, ವಿಡಿಯೋ ತುಂಬಾ ಮಜವಾಗಿದೆ. ಗೆಳೆಯರೆ, ನಿಮಗೆ ಈ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಗೊತ್ತಿರಲಿ. ಮೈದಾ ಹಿಟ್ಟು ಭಾರತ ದೇಶದ್ದು ಅಲ್ಲ. ಭಾರತ ದೇಶದ ಜನಗಳಿಗೆ ಮೈದಾ ಹಿಟ್ಟು ಅಂದ್ರೇನೆ ಗೊತ್ತಿರಲಿಲ್ಲ. ಮೈದಾ ಹಿಟ್ಟು ಭಾರತ ದೇಶಕ್ಕೆ ಹೇಗೆ ಎಂಟ್ರಿ ಕೊಡ್ತು ಅಂತ ನೋಡಿದ್ರೇನೆ ಸಖತ್ ಥ್ರಿಲ್ಲಿಂಗ್ ಆಗಿದೆ. ಈ ಒಂದು ಮಾಹಿತಿ ಆಮೇಲೆ ಹೇಳುತ್ತೇನೆ. ಈಗ ಫ್ಯಾಕ್ಟರಿ ಒಳಗಡೆ ಹೋಗಿ ಬಿಡೋಣ, ಮೈದಾ ಹೇಗೆ ಮಾಡ್ತಾರೆ ನೋಡಿ ಬಿಡೋಣ. ಮೈದಾ ಹಿಟ್ಟು ಕಾರ್ಖಾನೆಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೈದಾ ಹಿಟ್ಟು ಮಾಡುವ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗೋಧಿ ಸಂಗ್ರಹಣೆ. ಒರಿಜಿನಲ್ ಮೈದಾ ಹಿಟ್ಟನ್ನು ಗೋಧಿ ಇಲ್ಲದ ಹಾಗೆ ತಯಾರಿಸೋದಕ್ಕೆ ಬರೋದೇ ಇಲ್ಲ. ಹೊಲದಲ್ಲಿ ರೈತರು ಗೋಧಿ ಬೆಳೆನ ಕಟಾವು ಮಾಡ್ತಾರೆ, ಲಾರಿಗಳಲ್ಲಿ ಗೋಧಿನ ತುಂಬಿಸ್ತಾರೆ, ಫ್ಯಾಕ್ಟ್ರಿಗೆ ಹೋಗುತ್ತೆ. ಗೆಳೆಯರೆ, ಒಂದು ಎಕರೆಯಲ್ಲಿ ಎಷ್ಟು ಕೆಜಿ ಗೋಧಿ ಸಿಗುತ್ತೆ ಗೊತ್ತಾ? ಸುಮಾರು 2000ರಿಂದ 2500 ಕೆಜಿಯಷ್ಟು ಗೋಧಿ ಸಿಗುತ್ತೆ. 2ರಿಂದ 2500 ಕೆಜಿಯಷ್ಟು ಗೋಧಿಯಲ್ಲಿ ಎಷ್ಟು ಮೈದಾ ಹಿಟ್ಟು ಬರುತ್ತೆ ಅಂತ ನೋಡೋದಾದ್ರೆ ಮಿನಿಮಮ್ 560 ಕೆಜಿಯಿಂದ ಮ್ಯಾಕ್ಸಿಮಮ್ 800 ಕೆಜಿಯಷ್ಟು ಮೈದಾ ಹಿಟ್ಟು ಬರುತ್ತೆ. ಗೋಧಿಯ ಗಾತ್ರ, ಗೋಧಿಯ ಗುಣಮಟ್ಟದ ಮೇಲೆ ಮೈದಾ ಹಿಟ್ಟಿನ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಆಗುತ್ತೆ. ಗೆಳೆಯರೆ, ಗೋಧಿ ಫ್ಯಾಕ್ಟರಿಗೆ ಬಂದ ಮೇಲೆ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗುಣಮಟ್ಟ ಪರೀಕ್ಷೆ. ಗೋಧಿ ಒಂದೇ ಗಾತ್ರದಲ್ಲಿ ಇದೆನಾ, ಹೆಚ್ಚು ಕಲ್ಲು ಮಣ್ಣು ಸೇರಿಕೊಂಡಿದೆನಾ, ತೇವಾಂಶ ಹೇಗಿದೆ ಮತ್ತು ಗೋಧಿ ಹಾಳಾಗಿದೆನಾ ಎಲ್ಲವನ್ನು ಪರೀಕ್ಷೆ ಮಾಡಿ ಗೋಧಿ ಪಾಸಾದ್ರೆ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. 1000 ಕೆಜಿ ಗೋಧಿಯನ್ನು ಪರೀಕ್ಷೆಗೆ ಹಾಕಿದರೆ 100 ಕೆಜಿ ಗೋಧಿ ಡಸ್ಟ್ಬಿನ್ಗೆ ಹೋಗುತ್ತೆ. ಗುಣಮಟ್ಟದ ಪರೀಕ್ಷೆಯಲ್ಲಿ ಈ ಗೋಧಿ ಪಾಸ್ ಆಗಿಲ್ಲ ಅಂತ ಅರ್ಥ. ಫ್ಯಾಕ್ಟರಿಯ ಎರಡನೇ ಹಂತ ಯಾವ್ದಪ್ಪ ಅಂತಂದ್ರೆ ಗೋಧಿಯನ್ನು ಸ್ವಚ್ಛಗೊಳಿಸೋದು. ಈ ಸ್ವಚ್ಛಗೊಳಿಸುವ ಯಂತ್ರಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಇದೆ. ಫಿಲ್ಟರಿಂಗ್ ಪ್ರೊಸೆಸ್. ಗೋಧಿ ಜಾಲರಿಯ ಮೇಲೆ ಹೋದಾಗ ಧೂಳು, ಚಿಪ್ಪು, ಕಡ್ಡಿ, ಕಲ್ಲು ಎಲ್ಲ ಕೆಳಗೆ ಬೀಳುತ್ತೆ. ಗೋಧಿ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಕ್ಲೀನಿಂಗ್ ಹಂತ ಯಾವ್ದಪ್ಪ ಅಂತಂದರೆ ಬ್ಲೋವರ್ ಮಷಿನ್ಗಳು. ಈ ಬ್ಲೋವರ್ ಮಷೀನಿಂದ ತುಂಬಾ ಜೋರಾಗಿ ಗಾಳಿ ಬೀಸುತ್ತಾ ಇರುತ್ತೆ. ಗೋಧಿಯಲ್ಲಿರುವ ಹೊಟ್ಟು ಧೂಳು ಇದ್ದರೆ ಎಲ್ಲವೂ ಹಾರಿಕೊಂಡು ಹೋಗುತ್ತೆ. ಗೋಧಿಯಲ್ಲಿ ಏನಾದರೂ 0.1% ಅಷ್ಟು ಧೂಳಿದ್ರೂ ಕೂಡ ಗೋಧಿ ಹಿಟ್ಟು ತಯಾರು ಮಾಡೋದು ತುಂಬಾ ಕಷ್ಟ, ತಯಾರು ಮಾಡೋದಕ್ಕೆ ಬರೋದು ಇಲ್ಲ. ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ ಗೆಳೆಯರೇ. ಮುಂದಿನ ಹಂತ ಯಾವುದಪ್ಪ ಅಂತಂದರೆ ಗ್ರೈಂಡಿಂಗ್ ಸೆಕ್ಷನ್. ಈ ಮಷಿನ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ರುಬ್ಬುವ ಕಲ್ಲಿನ ರೀತಿ ಕೆಲಸ ಮಾಡುತ್ತೆ. ಗೋಧಿಯನ್ನು ಈ ಮಷಿನ್ಗೆ ಹಾಕಿದ ತಕ್ಷಣ ನುಣ್ಣಗೆ ಮಾಡೋದಿಲ್ಲ, ಮೊದಲು ಅರ್ಧ ಪುಡಿ ಮಾಡುತ್ತೆ. ಅರ್ಧ ಪುಡಿಯಾಗಿರುವ ಗೋಧಿನ ಸ್ಟೇಜ್ ಸೆಕೆಂಡ್ ಮಷಿನ್ಗೆ ಹಾಕ್ತಾರೆ. ಈ ಮಷಿನ್ಗಳು 50% ಮೃದುವಾಗಿ ಹಿಟ್ಟನ್ನು ಹೊರತರುತ್ತೆ. ಈ ಹಿಟ್ಟನ್ನು ತಗೊಂಡು ಹೋಗಿ ಸ್ಟೇಜ್ 3 ಮಷಿನ್ಗೆ ಹಾಕ್ತಾರೆ. 50% ಇರೋದು 100% ನುಣ್ಣಗೆ ಹಿಟ್ಟನ್ನು ಮಾಡಿಕೊಡುತ್ತೆ. ಮಷೀನಲ್ಲಿ ಒಂದು ಕಡೆ ಗೋಧಿ ಹಿಟ್ಟು ಹೊರಗಡೆ ಬರುತ್ತೆ, ಮತ್ತೊಂದು ಕಡೆ ಗೋಧಿ ಚಿಪ್ಪು ಹೊರಗಡೆ ಬರುತ್ತೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೋಧಿ ಚಿಪ್ಪಿನಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರುತ್ತೆ. ಗೋಧಿ ಚಿಪ್ಪನ್ನು ಬಿಸಾಕ್ತಾರಾ ಅಂತ ನೀವು ಕೇಳುತ್ತಾ ಇರ್ಬೋದು. ಖಂಡಿತವಾಗಿಯೂ ಬಿಸಾಕೋದಿಲ್ಲ. ಇದರಿಂದ ಡಬಲ್ ಲಾಭ ಇದೆ. ಗೋಧಿ ಹಿಟ್ಟಿಗೆ ಎಷ್ಟು ಬೆಲೆ ಇದೆನೋ ಗೋಧಿ ಚಿಪ್ಪಿಗೂ ಕೂಡ ಅಷ್ಟೇ ಬೆಲೆ ಇದೆ. ಈ ಗೋಧಿ ಚಿಪ್ಪನ್ನು ಬಿಸ್ಕತ್ತಿಗೆ ಬಳಸ್ತಾರೆ, ಬ್ರೆಡ್ಡಿಗೆ ಬಳಸ್ತಾರೆ, ಸಾಕಷ್ಟು ಬೇಕರಿ ಐಟಮ್ಸ್ಗೆ ಬಳಸ್ತಾರೆ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರೋದ್ರಿಂದ. ಅಷ್ಟೇ ಅಲ್ಲ ಗೆಳೆಯರೆ, ಸಾಕಷ್ಟು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳಲ್ಲೂ ಕೂಡ ಈ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಗೋಧಿ ಚಿಪ್ಪನ್ನು ಯಾಕೆ ಕಾಸ್ಮೆಟಿಕ್ ಅಲ್ಲಿ ಬಳಸ್ತಾರೆ ಅಂತ ನೋಡೋದಾದ್ರೆ, ಮನುಷ್ಯನ ದೇಹದ ಚರ್ಮದಲ್ಲಿ ಆಗುವ ಡೆಡ್ ಸ್ಕಿನ್ ಅನ್ನು ಕ್ಯೂರ್ ಮಾಡೋದಕ್ಕೆ ಈ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಹಸು ಎಮ್ಮೆಗೆ ಆಹಾರವಾಗಿ ಇದನ್ನು ರೈತರು ಖರೀದಿ ಮಾಡ್ತಾರೆ. ಸಾಕಷ್ಟು ಡಯಟಿಂಗ್ ಫುಡ್ಗಳಲ್ಲೂ ಕೂಡ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಗೋಧಿ ಹಿಟ್ಟಿಗೆ ಹೋಲಿಸಿದರೆ 50% ಹೆಚ್ಚು ಬೇಡಿಕೆ ಗೋಧಿ ಚಿಪ್ಪಿಗೆ ಇದೆ. ಫ್ಯಾಕ್ಟರಿ ಅವರು ಗೋಧಿ ಚಿಪ್ ಅಂತ ಕರೀತಾರೆ, ಆದರೆ ರಿಯಲ್ ಆಗಿ ಹೇಳಬೇಕಂತಂದ್ರೆ ಇದು ಗೋಧಿ ಹೊಟ್ಟು. ಚಿಪ್ಪಿನ ಪದವನ್ನು ಬಹಳ ಬಳಸೋದಿಲ್ಲ, ಎಲ್ಲರೂ ಬಳಸೋದು ಗೋಧಿ ಹೊಟ್ಟಂತಾನೆ. ಗೆಳೆಯರೆ, ಮಷೀನಿಂದ ಹಿಟ್ಟು ತಯಾರಾಗಿ ಹೊರಗಡೆ ಬಂತು. ಈಗ ಗೋಧಿ ಹಿಟ್ಟು ಹೊರಗಡೆ ಬಂದಿದೆ. ಗೋಧಿ ಹಿಟ್ಟಿನಿಂದ ಮೈದಾ ಹಿಟ್ಟನ್ನು ತಯಾರಿಸ್ತಾರೆ. ಅದು ಯಾವ ತರಪ್ಪ ಅಂತಂದ್ರೆ, ಎಂಡೋಸ್ಪರ್ಮ್ ಎಂಬ ವಿಶೇಷವಾದ ಮಷೀನ್ ಒಳಗಡೆ ಈ ಗೋಧಿ ಹಿಟ್ಟನ್ನು ಹಾಕ್ತಾರೆ. ನೀವು ಚಿತ್ರದಲ್ಲಿ ನೋಡುತ್ತಾ ಇದ್ದೀರಲ್ವಾ, ಇದು ಗೋಧಿಯ ಒಳಗಿನ ದೃಶ್ಯ. ಈ ಒಂದು ಕೆಂಪು ಬಣ್ಣದ ಆರೋ ಮಾರ್ಕ್ ಅನ್ನು ಗಮನಿಸಿ ನೋಡಿ. ಈ ಒಂದು ಆರೋ ಮಾರ್ಕ್ ಎಲ್ಲಿ ಹೋಗ್ತಾ ಇದೆ? ಗೋಲ್ಡನ್ ಯೆಲ್ಲೋ ಕಲರ್ ಇರುವ ಕಡೆ ಮೂವ್ ಆಗ್ತಾ ಇದೆ. ಇದಿಷ್ಟು ಗೋಧಿ ಹಿಟ್ಟಾಗಿ ಬದಲಾಗುತ್ತೆ. ಒಳಗಡೆ ಬಿಳಿ ಬಣ್ಣದಲ್ಲಿ ಕಾಣುತ್ತಾ ಇದೆ ಅಲ್ವಾ, ಇದರ ಹೆಸರು ಎಂಡೋಸ್ಪರ್ಮ್. ಈ ಒಂದು ಎಂಡೋಸ್ಪರ್ಮೆ ಮೈದಾ ಹಿಟ್ಟು. ಗೋಧಿನ ಗ್ರೈಂಡಿಂಗ್ ಮಷಿನ್ ಒಳಗಡೆ ಹಾಕಿದಾಗ ಗ್ರೈಂಡಿಂಗ್ ಮಷಿನ್ಗಳು ಚೆನ್ನಾಗಿ ಗೋಧಿನ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಬಿಡುತ್ತೆ. ಗೋಧಿ ಒಳಗಡೆನೆ ಎಂಡೋಸ್ಪರ್ಮ್ ಇರೋದು, ಅಂದರೆ ಮೈದಾ ಆಗುವ ಒಂದು ಅಂಶ ಇರೋದು. ಗೋಧಿ ಹಿಟ್ಟಿನಲ್ಲಿ ಎಂಡೋಸ್ಪರ್ಮ್ ಕೂಡ ಬೆರೆತಿರುತ್ತೆ. ಇದನ್ನು ಹೊರತೆಗೆದ್ರೆ ಮೈದಾ ಹಿಟ್ಟು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಹಾಗಾಗಿ ಗೋಧಿ ಹಿಟ್ಟನ್ನು ಎಂಡೋಸ್ಪರ್ಮ್ ಸಪರೇಟರ್ ಮಷಿನ್ ಒಳಗಡೆ ಹಾಕ್ತಾರೆ. ಈ ಮಷಿನ್ಗಳು ಗೋಧಿ ಹಿಟ್ಟಿನಲ್ಲಿರುವ ಎಂಡೋಸ್ಪರ್ಮ್ ಅಂದರೆ ಮೈದಾದ ಅಂಶವನ್ನು ಹೊರಗಡೆ ದಬ್ಬುತ್ತೆ, ಗೋಧಿಯನ್ನು ಮತ್ತೊಂದು ಕಡೆ ಹೊರಗಡೆ ದಬ್ಬುತ್ತೆ. ಹೊರಗಡೆ ಬಂದ ಎಂಡೋಸ್ಪರ್ಮ್ ಮೈದಾದ ಪುಡಿಯನ್ನು ಫಿಲ್ಟರ್ ಮಾಡಲಾಗುತ್ತೆ. ಈ ಎಂಡೋಸ್ಪರ್ಮ್ ಪುಡಿ ಮುಟ್ಟಿದರೆ ಹತ್ತಿ ಟೆಕ್ಸ್ಚರ್ ಬರಬೇಕು, ಬಹಳ ಸಾಫ್ಟ್ ಆಗಿ ಇರಬೇಕು. ಗೆಳೆಯರೆ, ನೀವು ಮೈದಾ ಹಿಟ್ಟನ್ನು ಅಬ್ಸರ್ವ್ ಮಾಡಿರ್ತೀರಾ, ಮುಟ್ಟೆ ಇರ್ತೀರಾ, ಮೈದಾ ಹಿಟ್ಟು ರಫ್ ಆಗಿರೋದಿಲ್ಲ, ಬಹಳ ಸ್ಮೂತ್ ಮತ್ತು ಸಾಫ್ಟ್ ಆಗಿ ಇರುತ್ತೆ. ಈ ಒಂದು ಸಾಫ್ಟ್ ಸ್ಟ್ರಕ್ಚರ್ ಬರಬೇಕು ಅಂತಂದ್ರೆ 5 ರಿಂದ 6 ಸಲ ಫಿಲ್ಟರಿಂಗ್ ಮಾಡ್ತಾರೆ, ಆವಾಗ ಸಾಫ್ಟ್ ಸ್ಟ್ರಕ್ಚರ್ ಬರುತ್ತೆ. ಈ ಒಂದು ಮೈದಾ ಹಿಟ್ಟಿನ ಬಣ್ಣ 85% ಬಿಳಿ ಇರುತ್ತೆ, ಇನ್ನು 15% ಕಂದು ಬಣ್ಣದಲ್ಲಿ ಇರುತ್ತೆ.
ಸಂಪೂರ್ಣವಾಗಿ ಬಿಳಿ ಬಣ್ಣ ಬರೋದಕ್ಕೆ ಮತ್ತು ಮೈದಾ ಹಿಟ್ಟಿನಲ್ಲಿ ತಯಾರಿಸಿದ ಆಹಾರದ ಪದಾರ್ಥಗಳು ಗರಿ ಗರಿಯಾಗಿ ರುಚಿ ರುಚಿಯಾಗಿ ಬರೋದಕ್ಕೆ ಮತ್ತೊಂದನ್ನು ಬೆರೆಸ್ತಾರೆ. ಅದೇನಪ್ಪಾ ಅಂತಂದ್ರೆ ಬ್ಲೀಚಿಂಗ್ ಏಜೆಂಟ್ಸ್. ಈ ಬ್ಲೀಚಿಂಗ್ ಏಜೆಂಟ್ ಲಿಕ್ವಿಡ್ ಅನ್ನು ಮೈದಾ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದರೆ ಮೈದಾ ಹಿಟ್ಟು 100% ಬಿಳಿಯಾಗಿ ಅಟ್ರಾಕ್ಟಿವ್ ಆಗಿ ಕಂಡು ಬರುತ್ತೆ. ಮೈದಾ ಹಿಟ್ಟಿನಲ್ಲಿ ಯಾವುದೇ ಅಡಿಗೆ ಮಾಡಿದರೂ ರುಚಿ ರುಚಿಯಾಗಿ ಬರುತ್ತೆ ಮತ್ತು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಹೊರಬರುತ್ತೆ. ಈಗ ಮೈದಾ ಹಿಟ್ಟು ಸಂಪೂರ್ಣವಾಗಿ ರೆಡಿಯಾಗಿದೆ, ಪ್ಯಾಕ್ ಆಗುತ್ತೆ, ಅಂಗಡಿಗಳಿಗೆ ಮಾರಾಟ ಆಗುತ್ತೆ. ಗೆಳೆಯರೆ, ಈ ಮೈದಾ ಹಿಟ್ಟು ಭಾರತ ದೇಶದ್ದು ಅಲ್ಲವೇ ಅಲ್ಲ. 1498ನೇ ಇಸ್ವಿಯಲ್ಲಿ ಯುರೋಪಿಯನ್ಸ್ ಭಾರತ ದೇಶಕ್ಕೆ ಎಂಟ್ರಿ ಕೊಡ್ತಾರೆ. ಸಂಪೂರ್ಣವಾಗಿ ಭಾರತ ದೇಶವನ್ನು ಹಾಳು ಮಾಡೋದಕ್ಕೆ ಯುರೋಪಿಯನ್ಸ್ ಮೈದಾವನ್ನು ತಗೊಂಡು ಬರ್ತಾರೆ. ಭಾರತ ದೇಶದಲ್ಲಿ ಮೈದಾ ಹಿಟ್ಟಿನ ವ್ಯಾಪಾರ ಶುರು ಮಾಡಿಬಿಡ್ತಾರೆ. ಇವರು ಕೇವಲ ಮೈದಾ ಹಿಟ್ಟು ಮಾರೋದಷ್ಟೇ ಅಲ್ಲ, ಮೈದಾ ಹಿಟ್ಟಿನಲ್ಲಿ ಯಾವ ಅಡಿಗೆ ಮಾಡಬಹುದು ಅಂತ ಹೇಳಿ ಕೂಡ ಕೊಡ್ತಾರೆ. ಭಾರತ ದೇಶದ ಜನತೆಗೆ ಈ ಮೈದಾ ಹಿಟ್ಟು ಸಂಪೂರ್ಣವಾಗಿ ಇಷ್ಟ ಆಗುತ್ತೆ ಮತ್ತು ರುಚಿ ಕೊಡುತ್ತೆ. ಮೈದಾ ಹಿಟ್ಟು ಅಲ್ಲಿಂದ ಬೆಳೆಯುತ್ತಾ ಬೆಳೆಯುತ್ತಾ ಈಗ ಮೈದಾ ಹಿಟ್ಟಿನ ಒಂದು ಭಾರತ ದೇಶವಾಗಿ ಬಿಟ್ಟಿದೆ. ಗೆಳೆಯರೆ, ಒಂದು ಶಾಕ್ ಆಗುವಂತಹ ವಿಚಾರ ಏನು ಗೊತ್ತಾ? ಈ ಯುರೋಪಿಯನ್ಸ್ ಭಾರತ ದೇಶಕ್ಕೆ ಮೈದಾ ಹಿಟ್ಟನ್ನು ಪರಿಚಯ ಮಾಡಿದ್ರು. ಭಾರತ ದೇಶ ಮೈದಾ ಹಿಟ್ಟಿನ ಅಭ್ಯಾಸ ಆಯಿತು. ಆದ್ರೆ ಯುರೋಪಿಯನ್ಸ್ ಈಗ ಮೈದಾ ಹಿಟ್ಟನ್ನೇ ತಿಂತಾ ಇಲ್ಲ, ಕೇವಲ ಗೋಧಿ ಹಿಟ್ಟನ್ನು ತಿಂತಾರೆ. ಯುರೋಪಿಯನ್ಸ್ ಸಂಪೂರ್ಣವಾಗಿ ಮೈದಾ ಹಿಟ್ಟನ್ನೇ ಬ್ಯಾನ್ ಮಾಡಿದ್ದಾರೆ. ಭಾರತ ದೇಶಕ್ಕೆ ಪರಿಚಯಿಸಿದ ಯುರೋಪಿಯನ್ಸೇ ಇವತ್ತು ಮೈದಾವನ್ನು ಬ್ಯಾನ್ ಮಾಡಿದ್ದಾರೆ. ಆದರೆ ಭಾರತೀಯರು ನಾವು ಮೈದಾಕ್ಕೆ ಅಡಿಕ್ಟ್ ಆಗಿ ಬಿಟ್ಟಿದ್ದೇವೆ. ಈ ಒಂದು ಗೋಧಿಯಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರುತ್ತೆ ಮತ್ತು ಪೌಷ್ಟಿಕಾಂಶ ಇರುತ್ತೆ. ಇದು ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಇದು ಎಂಡೋಸ್ಪರ್ಮ್, ಇದರಲ್ಲಿ ಫೈಬರ್ ಇಲ್ಲ, ಪೌಷ್ಟಿಕಾಂಶನೂ ಇಲ್ಲ. ಗೋಧಿ ಒಳಗಡೆ ಇರುವ ಒಂದು ವೇಸ್ಟ್ ಪಾರ್ಟ್ ಈ ಎಂಡೋಸ್ಪರ್ಮ್. ಇದರಲ್ಲೇ ಮೈದಾ ಹಿಟ್ಟು ತಯಾರಾಗೋದ್ರಿಂದ ಮೈದಾ ಹಿಟ್ಟಿನಲ್ಲಿ 0 ಪೌಷ್ಟಿಕಾಂಶ, 0 ಫೈಬರ್. ಈ ಒಂದು ಮೈದಾದಲ್ಲಿ ಕಾರ್ಬೋಹೈಡ್ರೇಟ್ ಅಧಿಕ ಪ್ರಮಾಣದಲ್ಲಿ ಇರುತ್ತೆ. ಡೈಜೆಷನ್ ಅಂದರೆ ಜೀರ್ಣಕ್ರಿಯೆ ಬೇಗವಾಗಿ ಆಗುತ್ತೆ, ಅಷ್ಟೇ ಬೇಗ ಹಸಿವು ಕೂಡ ಆಗುತ್ತೆ. ಮೈದಾದಲ್ಲಿ ತಯಾರಿಸಿರುವ ತಿನ್ನುವ ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಒಬೆಸಿಟಿ ಹೆಚ್ಚಾಗುತ್ತೆ, ಕೊಲೆಸ್ಟ್ರಾಲ್ ಬಾಡಿಯಲ್ಲಿ ಹೆಚ್ಚಾಗುತ್ತೆ. ಗೋಧಿ ಹಿಟ್ಟಿನಲ್ಲಿ fibre, vitamins, minerals, proteins, super healthy food. ಮೈದಾ ಒಂದು ರೀತಿಯ ಟುಸ್ ಪಟಾಕಿ, ಏನೂ ಇಲ್ಲ, ಕೇವಲ ಆರೋಗ್ಯಕ್ಕೆ ಹಾನಿಕಾರಕ ಅಷ್ಟೇ. ಪ್ರತಿದಿನ ಉಪಹಾರಕ್ಕಾಗಿರಬಹುದು, ಸ್ನ್ಯಾಕ್ಸಿಗಾಗಿರಬಹುದು, ಮೈದಾ ತಿನ್ನುವ ಅಭ್ಯಾಸ ಇದ್ರೆ ದಯವಿಟ್ಟು ಬದಲಾಯಿಸಿಕೊಳ್ಳಿ. ಅಪಾಯ 101% ಕಟ್ಟಿಟ್ಟ ಬುತ್ತಿ. ಮೈದಾ ಅಕೇಶ್ನಲಿ ಯಾವಾಗಲೂ ಬಾಯಿ ರುಚಿಗೆ ಸೇವಿಸಿ, ಪ್ರತಿದಿನ ಬೇಡ. ತಿಂಗಳಿಗೆ ಒಂದು ಸಲ ತಿನ್ನಬಹುದು, ಎರಡು ಸಲ ತಿನ್ನಬಹುದು, ಮೂರನೇ ಸಲ ಬೇಡ. ಮೈದಕ್ಕೆ ಬಳಸುವ ಬ್ಲೀಚಿಂಗ್ ಏಜೆಂಟ್ಸ್. ಈ ಬ್ಲೀಚಿಂಗ್ ಏಜೆಂಟ್ಸ್ ಯಾವುದಪ್ಪ ಅಂತಂದ್ರೆ ಬೆನ್ಸಾಲ್ ಪೆರಾಕ್ಸೈಡ್, ಕ್ಲೋರಿನ್ ಡೈಆಕ್ಸೈಡ್. ಪ್ರತಿಯೊಬ್ಬರ ದೇಹದಲ್ಲಿ ನ್ಯಾಚುರಲ್ ನ್ಯೂಟ್ರಿಷನ್ ಇರುತ್ತೆ, ಅದನ್ನು ಕೂಡ ಕಿತ್ತು ಬಿಸಾಕಿ ಬಿಡುತ್ತೆ.
ದೇಹದಲ್ಲಿ ನ್ಯೂಟ್ರಿಷನ್ ಇರುವ ಜಾಗದಲ್ಲಿ ಈ ಕೆಮಿಕಲ್ಸ್ಗಳು ಹೋಗಿ ಕೂರುತ್ತೆ. ಗೆಳೆಯರೆ, ಮೈದಾವನ್ನು ತಿನ್ನಬೇಡಿ ಅಂತ ನಾನು ಹೇಳುತ್ತಾ ಇಲ್ಲ. ಬಾಯಿ ರುಚಿಗೆ ಮೈದಾ ಈಗಿನ ಕಾಲದಲ್ಲಿ ಬೇಕು. ಅಕೇಶ್ನಲ್ಲಿ ಮೈದಾವನ್ನು ತಿನ್ನಿ, ಖುಷಿಯಾಗಿ ಇರಿ. ಗೆಳೆಯರೆ, ಮೈದಾ ಹಿಟ್ಟಿನ ಕಾರ್ಖಾನೆಯ ವಿಡಿಯೋ ಹೇಗಿತ್ತು ಮತ್ತು ಮೈದಾದಲ್ಲಿ ತಯಾರಿಸಿರುವ ಈ ಒಂದು ಸ್ನ್ಯಾಕ್ಸ್ ಅಥವಾ ಉಪಹಾರಗಳನ್ನು ಎಷ್ಟು ಬಾರಿ ನೀವು ತಿಂತೀರಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೇನೆ. 101% ರಿಪ್ಲೈ ಕೂಡ ಮಾಡುತ್ತೇನೆ. ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description ಬಾಕ್ಸಲ್ಲಿ ಇರುತ್ತೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.